ದೇಶ ಮತ್ತು ಧರ್ಮಕ್ಕಾಗಿ ಬಲಿದಾನ ಮಾಡಿದವರ ಮುಕ್ತಿಗಾಗಿ ವಿಶೇಷ ಕಾರ್ಯಕ್ರಮ ಜರುಗಿದ್ದು, ಇದಕ್ಕೆ ಸಾಕ್ಷಿಯಾಗಿದ್ದು ಕಾಮಧೇನು ಗೋಶಾಲೆ. ವಿಶೇಷವೆಂಬಂತೆ ಸಂಜೀತ್ ಜಿ ನೇತೃತ್ವದಲ್ಲಿ ದೇಶ ಮತ್ತು ಧರ್ಮದ ಕೆಲಸಕ್ಕಾಗಿ ಹತರಾದವರ ಹೆಸರಲ್ಲಿ ವಿಶೇಷ ಪೂಜೆ ಮತ್ತು ಪ್ರಸಾದ ನೈವೇದ್ಯ ಮಾಡಿ ನಂತರ ಪ್ರಸಾದವನ್ನ ಗೋಮಾತೆಗಳಿಗೆ ಅರ್ಪಿಸಲಾಯಿತು. ಅಂತಹ ಧರ್ಮ ರಕ್ಷಕರ ಆತ್ಮಕ್ಕೆ ಶಾಂತಿ ಮತ್ತು ಮುಕ್ತಿ ದೊರೆಯಲೆಂದು ಪ್ರಾರ್ಥಿಸುತ್ತಾ ಪೂಜೆ ಸಲ್ಲಿಸಿ ಹುತಾತ್ಮರನ್ನ ನೆನೆದು ಅವರ ಆತ್ಮಕ್ಕೆ ಶಾಂತಿಯನ್ನ ಬೇಡಿ ಭಗವಂತನಲ್ಲಿ ಮೊರೆ ಇಟ್ಟರು.
ಈ ದಿವಸ ನಾವು ನಮ್ಮ ಗೋಶಾಲೆಯಲ್ಲಿ ನಮಗೋಸ್ಕರ, ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ, ಲೋಕ ಕಲ್ಯಾಣಾರ್ಥವಾಗಿ ಬದುಕಿ ತಮ್ಮ ಜೀವನವನ್ನು ಸವಿಸಿ ಇಹ ಲೋಕವನ್ನು ತ್ಯಜಿಸಿ ನಮ್ಮನ್ನು ಬಿಟ್ಟು ಅಗಲದಂಥ ಎಲ್ಲ ಒಂದು ಧರ್ಮರಕ್ಷಕರು, ಯೋಗಿಗಳು, ಸಾಧುಸಂತರುಗಳು ಹಾಗೂ ಹೋರಾಟಗಾರರು, ಹಿಂದೂ ಹೋರಾಟಗಾರರು, ಇವರೆಲ್ಲರಿಗೂ ನಮ್ಮ ಭಕ್ತಿ ಪ್ರೀತಿಯಿಂದ ನಾವು ಈ ದಿನ ಒಂದು ನೈವೇದ್ಯ ರೂಪದಲ್ಲಿ ಪಿತೃಕಾರ್ಯವನ್ನು ಮಾಡಿದ್ದೇವೆ. ಇದು ನಾವು ಭಕ್ತಿ ಪ್ರೀತಿಯಿಂದನೇ ಮಾಡಿರೋದು, ಕೃತಜ್ಞತಾ ಪೂರ್ವಕವಾಗಿ ಭಕ್ತಿ ಪ್ರೀತಿಯಿಂದ ಮಾಡಿದ್ದೇವೆ. ಈ ಮಾಡೋ ವಿಧಾನದಲ್ಲಿ ನಿಮ್ಮಂಥ ಮಹಾನ್ ಶಕ್ತಿಗಳು, ಮಹಾನ್ ಚೈತನ್ಯಗಳು ನೀವೆಲ್ಲ ಬಂದು ಇದನ್ನ ಖುಷಿಯಿಂದ ಸ್ವೀಕರಿಸ್ತಿದ್ದೀರಾ ಅಂತ ಅಂದ್ಕೊಂಡು ನಾವು ನಿಮ್ಗೆ ಅರ್ಪಿಸ್ತಾ ಇದ್ದೇವೆ. ಖುಷಿಯಿಂದ ಇದನ್ನ ಸ್ವೀಕರಿಸ್ಬಿಟ್ಟು ನೀವು ಮನಸ್ಸಂತೋಷವಾಗಿ ನಿಮ್ಮ ಆತ್ಮತೃಪ್ತಿಯಾಗಿ ಇದನ್ನ ಸ್ವೀಕರಿಸಿ, ಹೀಗೆ ಹೇಗೆ ನೀವು ನಮ್ಮ ಭಾರತವನ್ನ ಹಿಂದೆನೂ ಹರಿಸಿದ್ರು ಅದೇ ತರ ಹರಿಸ್ತಾ, ಹಾಗೂ ನಾವು ಏನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಿ ಇವರೆಲ್ಲರೂ ಒಳ್ಳೇದು ಮಾಡ್ತಾ ನಮ್ಮ ಲೋಕಕ್ಕೆ ಇನ್ನೂ ಮುಂದೆ ನಿಮ್ಮ ಆಶೀರ್ವಾದದಿಂದ ಒಳ್ಳೇದು ಮಾಡ್ತಾ ಹೋಗ್ಬೇಕು. ಹಾಗೆ ವಿಶೇಷವಾಗಿ ಹಿಂದೂ ಕಾರ್ಯಕರ್ತರು ಯಾರು ಕೊಲೆ ಆಗಿದೆಯೋ ಅವರೆಲ್ಲರೂ ತಮ್ಮ ತಮ್ಮ ಏನು ದುಃಖಗಳು ಇದಾಗಿದೆಯೋ ಅದನ್ನೆಲ್ಲದನ್ನು ಕಮ್ಮಿ ಮಾಡಿಕೊಂಡು ನೀವೆಲ್ಲ ಪರಮಾತ್ಮನ ಸೇರ್ಕೊಂಡು ಮುಂದಿನ ಜನ್ಮದಲ್ಲೋ ಅಥವಾ ಏನಾಗಬೇಕು, ನಿಮಗೆ ಮುಕ್ತಿ ಮೋಕ್ಷ ಸಿಗ್ಬೇಕು, ಅದೆಲ್ಲದೂ ನೀವು ನಿರ್ಧಾರ ಮಾಡಿಕೊಂಡು ನಿಮಗೆ ಪರಮಾತ್ಮ ಪರಾಶಕ್ತಿ ಹಾಗೂ ದತ್ತಾತ್ರೇಯ ಸ್ವಾಮಿಗಳ ಮಾರ್ಗದರ್ಶನ ಇರಲಿ, ನಿಮ್ಮ ಕುಲದೇವತೆಗಳ ಮಾರ್ಗದರ್ಶನ ಇರಲಿ.
ಹರಿ ಓಂ, ನಮಸ್ತೆ. ಇವತ್ತಿನ ದಿನ ಕಾಮಧೇನು ಗೋಶಾಲೆಯಲ್ಲಿ ವಿಶೇಷವಾಗಿ ರಾಷ್ಟ್ರದಾದ್ಯಂತ ಎಲ್ಲೂ ಕೂಡ ನಡೀದಲೇ ಇರುವಂಥ ಒಂದು ಧರ್ಮ ಕಾರ್ಯ ನಡೆದಿದೆ. ಏನಂತ ಹೇಳಂದರೆ, ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ತಮ್ಮ ಪ್ರಾಣವನ್ನು ಯಾರು ಬಲಿದಾನ ಮಾಡ್ಯಾರೋ, ನಮಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲೇ ಸುಮಾರು 25-30 ಜನದ ತನಕನೂ ಈಗ ಈ ಒಂದು 2-3 ವರ್ಷಗಳಲ್ಲೇ ನಾವು ಕೇಳಿದ್ದೀವಿ. ಸೊ ಅಂತಹ ಎಲ್ಲ ಮಹಾನ್ ಚೇತನಗಳಿಗೂ ಕೂಡ ಮುಕ್ತಿಯನ್ನು ಕೊಡಬೇಕು. ಯಾಕೆ ಅಂತ ಹೇಳಂದರೆ, ಅವರು ನಮಗೋಸ್ಕರ ಪ್ರಾಣವನ್ನು ಅರ್ಪಣೆ ಮಾಡಿರೋದು, ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಪ್ರಾಣ ಅರ್ಪಣೆ ಮಾಡಿರೋದಲ್ಲ. ಅಂದರೆ ಏನು ಗೋ ರಕ್ಷಣೆಗೋಸ್ಕರ ಅಥವಾ ಹಿಂದೂ ಸಹೋದರಿಯರ ರಕ್ಷಣೆಗೋಸ್ಕರ ಹೋಗಿರ್ತಾರೆ, ಅಥವಾ ಇನ್ನೇನೋ ಧರ್ಮ ಕಾರ್ಯಗಳಲ್ಲಿ ಧ್ವಜ ಕಟ್ಟಕ್ಕೆ ಹೋಗಿರೋ ಅಂಥದ್ದು, ಈ ರೀತಿಯಾಗಿ ಎಷ್ಟೋ ಕೆಲಸಗಳನ್ನು, ಧರ್ಮ ಕಾರ್ಯಗಳನ್ನು ಮಾಡಬೇಕಾದ್ರೆ ಅವರನ್ನು ದುಷ್ಟಶಕ್ತಿಗಳು ಸಾಯಿಸಿವೆ. ಸೊ ಅಂತಹ ನಮಗೋಸ್ಕರ ಪ್ರಾಣ ಕೊಟ್ಟಿರುವಂಥ ಎಲ್ಲ ಚೈತನ್ಯಗಳಿಗೂ ಕೂಡ ಮುಕ್ತಿ ಸಿಗಬೇಕು. ಯಾಕೆಂದರೆ ಅವರು ಕೂಡ ನಮ್ಮ ಕುಟುಂಬ ಅಂತಂದರೆ ಸಮಸ್ತ ಹಿಂದೂ ಧರ್ಮ ಏನಿದೆಯೋ ನಮ್ಮೆಲ್ಲ ಸಮಾಜದ ಕುಟುಂಬಕ್ಕೆ ಸೇರಿದಂಥವ್ರು ಅವರು. ಅವರೆಲ್ಲರಿಗೂ ಕೂಡ ಆತ್ಮಕ್ಕೆ ಮೋಕ್ಷ ಸಿಗಲಿ, ಮುಕ್ತಿ ಸಿಗಲಿ ಅನ್ನುವಂತಹ ದೃಢ ಸಂಕಲ್ಪದೊಂದಿಗೆ ಇವತ್ತಿನ ದಿನ ಸಂಜಿತ್ಜಿಯವರ ನೇತೃತ್ವದಲ್ಲಿ ಕಾಮಧೇನು ಗೋಶಾಲೆಯಲ್ಲಿ ಈ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲ ಚೈತನ್ಯಗಳು ಕೂಡ ಸಂತೃಪ್ತಿ ಆಗಲಿ ಅನ್ನುವಂತಹ ಭಾವನೆಯೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತಲೇ ಭಾವಿಸ್ತೀನಿ.
Suddi 18 ಸದಾ ನಿಮ್ಮೊಂದಿಗೆ.